ಸ್ನೇಹಿತರೆ ನಮಸ್ಕಾರ. ಕರುನಾಡ ಲೈಬ್ರರಿಗೆ ತಮಗೆಲ್ಲ ಆದರದ ಸ್ವಾಗತ. ಸ್ನೇಹಿತರೆ, ಮಹಾಬಲ ಸೀತಾಳಭಾವಿಯವರು ಬರೆದಿರುವ ಮ್ಯಾನೇಜ್ಮೆಂಟ್ ಕತೆಗಳು ಅನ್ನೋ ಕೃತಿಯಿಂದ ಆಯ್ದ ನಮ್ಮ ಕೆಲಸ ನಾವೇ ಪರೀಕ್ಷೆ ಮಾಡ್ಕೊಳ್ಳೋದು ಹೇಗೆ ಅನ್ನೋ ನೀತಿ ಕಥೆಯ ಜೊತೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಕಿರಾಣಿ ಅಂಗಡಿಯೊಂದರ ಕಾಯಿನ್ ಬೂತ್ಗೆ ಹೋದ ಹುಡುಗ ಒಂದು ರೂ ಕಾಯಿನ್ ಹಾಕಿ ನಂಬರ್ ಡಯಲ್ ಮಾಡ್ದ. ಅಂಗಡಿಯಾತ ಆತನನ್ನ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾನೆ ಇದ್ದ. ಅವನಿಗೆ ಹೇಗೋ ಪರಿಚಯ ಇರೋ ಹುಡುಗ ಅವನು. ಶಾಲೆಗೆ ಹೋಗಿ ಬಂದು ಮಾಡ್ತಲೇ ಶ್ರೀಮಂತರ ಮನೆಗಳ ಉದ್ಯಾನವನದಲ್ಲಿ ಹುಲ್ಲಿನ ಲಾನ್ ಕತ್ತರಿಸುವ ಕೆಲಸ ಮಾಡಿ ನಾಲ್ಕು ಕಾಸು ಸಂಪಾದನೆ ಮಾಡ್ತಿದ್ದ. ಆ ಕಡೆಯಿಂದ ಹೆಂಗಸೊಬ್ಳು ಫೋನ್ ರಿಸೀವ್ ಮಾಡಿದ್ಲು. ಈ ಕಡೆಯಿಂದ ಹುಡುಗ ಮಾತಾಡ್ತಾನೆ, ಮೇಡಮ್, ನಾನು ಹುಲ್ಲು ಕತ್ತರಿಸುವ ಕೆಲಸ ಮಾಡ್ತೇನೆ, ನಿಮ್ಮ ಮನೆಯಲ್ಲಿ ಏನಾದ್ರೂ ಕೆಲಸವಿದೆಯಾ? ಅದಕ್ಕೆ ಹೆಂಗಸು ಹೇಳ್ತಾಳೆ, ಇಲ್ಲಪ್ಪ, ನಮ್ಮ ಮನೆಯ ಲಾನ್ ಕತ್ತರಿಸಲು ಹುಡುಗನೊಬ್ಬ ಹದಿನೈದು ದಿನಕ್ಕೊಮ್ಮೆ ಬರ್ತಾನೆ. ಅದಕ್ಕೆ ಹುಡುಗ ಮತ್ತೆ ಕೇಳ್ತಾನೆ, ಮೇಡಮ್, ಅವನು ಎಷ್ಟು ಚಾರ್ಜ್ ಮಾಡ್ತಾನೋ ಅದರ ಅರ್ಧ ಬೆಲೆಗೆ ನಾನು ಹುಲ್ಲು ಕತ್ತರಿಸಿ ಕೊಡ್ತೇನೆ. ಬೇಡ ಕಣೋ, ಅವನು ಚೆನ್ನಾಗಿ ಕೆಲಸ ಮಾಡ್ತಾನೆ, ಅವನನ್ನು ಬದಲಾಯಿಸುವ ಅಗತ್ಯವೇನೂ ಇಲ್ಲ. ಹುಡುಗ ಮತ್ತಷ್ಟು ವಿನೀತನಾಗಿ ಕೇಳ್ತಾನೆ, ನಾನು ನಿಮ್ಮನೆ ಗಾರ್ಡನ್ ಪೂರ್ತಿ ಕ್ಲೀನ್ ಮಾಡಿ ಕೊಡ್ತೇನೆ, ನೀವು ಹಾಯಾಗಿ ಸಂಡೆ ಕಳಿಬೋದು, ಕಳೆ ಇದ್ರೆ ಅದನ್ನೂ ತೆಗೆದು ಕೊಡ್ತೇನೆ. ಅದಕ್ಕೆ ಹೆಂಗಸು ಉತ್ತರಿಸ್ತಾಳೆ, ಬೇಡಪ್ಪ, thank you. ಹುಡುಗನ ಮುಖದಲ್ಲಿ ಯಾಕೋ ನಗು ಅರಳಿತು. ಫೋನ್ ಇಟ್ಟು ವಾಪಸ್ ಹೋದ. ಮರುದಿನ ಮತ್ತೆ ಬಂದು ಅದೇ ಹೆಂಗಸಿಗೆ ಫೋನ್ ಮಾಡ್ದ. ಆಗ್ಲೂ ಅವಳು ಬೇಡ, ಇವಾಗಿನವನೇ ಚೆನ್ನಾಗಿ ಕೆಲಸ ಮಾಡ್ತಿದ್ದಾನೆ ಅಂತ ಅವಳು ಹೇಳ್ತಾಳೆ. ಹುಡುಗ ಫೋನ್ ಇಟ್ಟ ಮೇಲೆ ಅಷ್ಟು ಹೊತ್ತು ಅದನ್ನ ಕೇಳ್ತಿದ್ದ ಅಂಗಡಿಯವ ಹುಡುಗನಿಗೆ ಹೇಳ್ದ, ನಿನ್ ಮಾತು ನಂಗೆ ತುಂಬಾ ಇಷ್ಟ ಆಯ್ತು ಕಣು, ನಾನ್ ಬೇಕಿದ್ರೆ ನಿಂಗೆ ಕೆಲಸ ಕೊಡ್ತೇನೆ. ಅದಕ್ಕೆ ಹುಡುಗ ಉತ್ತರಿಸ್ತಾನೆ, ಬೇಡ ಸರ್, thank you. ಅದಕ್ಕೆ ಅಂಗಡಿಯವ ಮತ್ತೆ ಕೇಳ್ತಾನೆ, ಆದ್ರೆ ಅವರ ಹತ್ರ ನೀನು ಕೆಲಸ ಕೇಳ್ತಿದ್ದೆ ಅಲ್ವಾ? ಇಲ್ಲ ಸರ್, ಅವರ ಮನೆಯಲ್ಲಿ ಲಾನ್ ಕತ್ತರಿಸುವ ಹುಡುಗ ನಾನೇ, ಈವಾಗ್ಲೇ ಅವರು ನಂಗೆ ಕೆಲಸ ಕೊಟ್ಟಿದ್ದಾರೆ. ಇದನ್ನೇ ಸೆಲ್ಫ್ ಅಪ್ರೈಸಲ್ ಅನ್ನೋದು. ತನ್ನ ಕೆಲಸ ಹೇಗಿದೆ ಎಂದು ಹುಡುಗ ಫೋನ್ನಲ್ಲೇ ಚೆಕ್ ಮಾಡಿಕೊಳ್ತಿದ್ದ. ಮಹಾಬಲ ಸೀತಾಳಬಾವಿಯವರ ಈ ಕತೆ ಕೇಳಿದಾಗ ನನಗನ್ನಿಸಿದ್ದು, ಅನುಭವಗಳು ತಪ್ಪುಗಳನ್ನ ತಗ್ಗಿಸ್ತವೆ, ತಪ್ಪುಗಳು ಅನುಭವಗಳನ್ನ ಹೆಚ್ಚಿಸ್ತವೆ. ಈ ಅನುಭವ ತಪ್ಪುಗಳ ನಡುವೆ ಮನುಷ್ಯನಿಗೇನೋ ಒಂದು ರೀತಿಯ ಆತ್ಮತೃಪ್ತಿ ಬೇಕು. ನಿಜಕ್ಕೂ ನನ್ನ ಕೆಲಸ ಹೇಗಾಗ್ತಿದೆ, ನಾನು ಚೆನ್ನಾಗಿ ಕೆಲಸ ಮಾಡ್ತಿದ್ದೇನಾ, ಅವ್ರಿಗೆ ನನ್ನ ಬಗ್ಗೆ ನನ್ನ ಕೆಲಸದ ಬಗ್ಗೆ ಹೇಗನ್ನಿಸ್ತಿದೆ ಅನ್ನೋದನ್ನ ತಿಳ್ಕೊಳ್ಳುವ ಅಥವಾ ಇನ್ನೊಬ್ಬರ ಬಾಯಿಂದ ತನ್ನ ಕೆಲಸದ ಬಗ್ಗೆ ಸಂತೋಷದ ಮಾತುಗಳನ್ನ ಕೇಳುವ ಆಸೆ ಅವನಿಗೆ ಯಾವತ್ತೂ ಇರುತ್ತೆ. ಅದು ಒಂದು ರೀತಿಯ ಉತ್ತೇಜಕ, ಮೋಟಿವ್ ಕೂಡ ಹೌದು. If you salute your duty, you no need to salute anybody, but if you pollute your duty, you have to salute everybody. ಇದು A P J Abdul Kalam ಅವರು ಹೇಳಿರೋ ಅದ್ಭುತ ಮಾತುಗಳು. ಎಷ್ಟು ನಿಜ ಅಲ್ವಾ? ಇದನ್ನ ಅರಿಯೋಣ, ಅರಿತು ಬಾಳೋಣ. ಅರಿವೇ ಗುರು, ಗುರುವೇ ದೇವರು. ನಮಸ್ಕಾರ.